Hi guys, welcome back to our new video. ಇವತ್ತಿನ ವಿಡಿಯೋದಲ್ಲಿ liver tonic ಬಗ್ಗೆ ಮಾತಾಡೋಣ. ತುಂಬಾ ರೀತಿಯ ಕಂಪ್ನಿದು liver tonic ಬರುತ್ತೆ. ನಾವು ಯಾವ ಕಂಪ್ನಿದು ಹಾಕಿದ್ರೆ ಬೆಸ್ಟು, ಮತ್ತೆ ಬ್ರೂಟನ್ ಹಾಕ್ಬೇಕಾ ಲೀ ಫಿಫ್ಟಿ ಟು ಹಾಕ್ಬೇಕಾ ತುಂಬಾ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇವಾಗ ಮಾತಾಡೋಣ. ನೋಡಿ ಫ್ರೆಂಡ್ಸ್, ಮಾರ್ಕೆಟ್ ಅಲ್ಲಿ ನೀವು ತಗೊಳಕ್ ಹೋದ್ರೆ ಲಿವರ್ ಟಾನಿಕ್ಗಳು ತುಂಬಾ ರೀತಿ ಕಂಪ್ನಿ ಇರ್ತವೆ. ನೋಡಿ, ನಾವು ಇಷ್ಟು ಕಂಪ್ನಿದೆಲ್ಲ ಯೂಸ್ ಮಾಡಿದೀವಿ, ನಮಗೆ ಗೊತ್ತಾಗಿರತ್ತೆ ಯಾವ ಕಂಪ್ನಿದ್ ಯೂಸ್ ಮಾಡಿದ್ರೆ ಒಳ್ಳೇದು, ಯಾವ ಕಂಪ್ನಿದ್ ಏನ್ ರೇಟಿಗೆ ಸಿಗತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇದು ಲೀ ಫಿಫ್ಟಿ ಟು ಇದೆಯಲ್ಲ, ಇದು ಪ್ರೈಸ್ ಎಷ್ಟಂದ್ರೆ ಐದ್ ಲೀಟರ್ಗೆ ಒಂಬೈನೂರ ಐವತ್ತು ರೂಪಾಯಿ ಇದೆ. ಇದು ಸ್ವಲ್ಪ ರೇಟ್ ಕಮ್ಮಿನೂ ಆಗತ್ತೆ, ಸ್ವಲ್ಪ ಜಾಸ್ತಿನೂ ಆಗುತ್ತೆ. ಇದು ಸ್ಟೇಬಲ್ ಇರೋ ರೇಟು, ಮೇಲೆ ಕೆಳಗೆ ಆಗ್ತಾ ಇರುತ್ತೆ. ಮತ್ತೆ ನೋಡಿ, ಇದು ಬ್ರೂಟಾನು ತುಂಬಾ ಜನ ಯೂಸ್ ಮಾಡ್ತಾರೆ. ಇದು ಇದೆಯಲ್ಲ, ಇದ್ರಿಂದ ಐದ್ ಲೀಟರ್ ಪ್ರೈಸ್ ಎಷ್ಟಂದ್ರೆ ಸಾವಿರದ ಒಂಬೈನೂರು ರೂಪಾಯಿಗೂ ಸಿಗತ್ತೆ, ಎರಡ್ ಸಾವಿರ ರೂಪಾಯಿಗೂ ಸಿಗತ್ತೆ. ಒಂದೊಂದ್ ಕಡೆ ಒಂದೊಂದ್ ರೇಟ್ ಇರುತ್ತೆ. ಇದು ನಾವು ತಗೊಂಡಿದ್ದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ. ನೋಡಿ ಫ್ರೆಂಡ್ಸ್, ಇದು ಟೆಫ್ರಾಲಿ ಅಂತ. ಇದು ನೀವು ಮೆಡಿಕಲ್ ಅಲ್ಲಿ ಕೇಳಿ ನೀವು ಹೋದ್ರೆ liver tonic ಕೊಡ್ರಿ ಅಂದ್ರೆ ಈ ತರ ಬೇರೆ ಗೊತ್ತಿರದೇ ಇರೋದು ಕಂಪ್ನಿ ಎಲ್ಲ ಕೊಟ್ಬಿಡ್ತಾರೆ. ಏನಕ್ಕಂದ್ರೆ ಅವ್ರಿಗೆ ಮಾರ್ಜಿನ್ ಜಾಸ್ತಿ ಸಿಗತ್ತೆ ಅಂತ. ನೀವು ಫೋಕಸ್ ಯಾವ್ದು ಲಿವರ್ ಟಾನಿಕ್ಗಳ ಮೇಲೆ ಮಾಡ್ಬೇಕಂದ್ರೆ ನೋಡಿ, ತುಂಬಾ ಜನ ಈ liver tonic ನಾವು ತೋರಿಸ್ತಿದೀವಿ ಅಂತ ತಗೊಂಡಿದ್ದಾರೆ. ಈ liver tonic ಅಲ್ಲ, ಲೀ ಫಿಫ್ಟಿ ಟು ಮತ್ತೆ ಇದು ಒಂದೇ ಇಂಗ್ರೀಡಿಯೆಂಟ್ ಇರೋದು, ಬೇರೆ ಬೇರೆ ಕಂಪ್ನಿ ಅಷ್ಟೇ. ನೀವು ಇದು ಕುಡಿಸ್ತಾ ಇದ್ದೀರಾ ಅಂದ್ರೆ ಲೀ ಫಿಫ್ಟಿ ಟು ಕುಡಿಸ್ತಾ ಇದ್ದೀರಾ ಅಂತ ಅಷ್ಟೇ. ನೋಡಿ, ಇದು ಸೈಡಿಗೆ ಇಡೋಣ ಇವಾಗ. ನೋಡಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ liver tonic ತೋರಿಸಿದ್ದೀನಿ. ಇದ್ರಲ್ಲಿ ಫೋಕಸ್ ಯಾವ್ದ್ರ ಮೇಲೆ ಮಾಡೋಣ ಅಂದ್ರೆ ಲೀ ಫಿಫ್ಟಿ ಟು ಮತ್ತೆ ಬ್ರೂಟಾನ್, ಈ ಎರಡೇ ತುಂಬಾ ಜನ ಯೂಸ್ ಮಾಡೋದು. ಒಂದು ಲೀ ಫಿಫ್ಟಿ ಟು, ಒಂದು ಬ್ರೂಟಾನ್. ಇದು ಇದನ್ನ ತುಂಬಾ ಜನ ಕುಡಿಸ್ತಾರೆ. ನಾನು ಇದು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಪೋಲ್ ಹಾಕಿದ್ದೆ, ಯಾವ liver tonic ಕುಡಿಸಿದ್ರೆ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ ಅಂತ. ತುಂಬಾ ಜನ ಇದೆಯಲ್ಲ ಬ್ರೂಟಾನಿಗೆ ಓಟ್ ಹಾಕಿದ್ದಾರೆ. ಎಂಬತ್ತಾರು ಪರ್ಸೆಂಟ್ ಜನ ಬ್ರೂಟಾನ್ ಅಂದಿದ್ದಾರೆ, ಹದ್ನಾಲ್ಕು ಪರ್ಸೆಂಟ್ ಜನ ಲೀ ಫಿಫ್ಟಿ ಟು ಒಳ್ಳೆ ರಿಸಲ್ಟ್ ಕೊಡ್ತಿದೆ ಅಂದಿದ್ದಾರೆ. ಫ್ರೆಂಡ್ಸ್, ಇವಾಗ ಈ ಎರಡು liver tonic ಬಗ್ಗೆ ಹೇಳ್ಬೇಕು ಅಂದ್ರೆ ನೋಡಿ, ಇದು ಬ್ರೂಟಾನ್ ಇದೆಯಲ್ಲ, ಇದು ಕೆಮಿಕಲ್ ಇಂದ ಮಾಡಿರೋದು. ಇದ್ರಲ್ಲಿ ಆಲ್ಕೋಹಾಲ್ ಇರತ್ತೆ, ಮತ್ತೆ ಲೈವ್ ವೇಸ್ಟ್ ಇರತ್ತೆ, ಮತ್ತೆ ವಿಧ ವಿಧ ರೀತಿಯ ಕೆಮಿಕಲ್ ಗಳಿಂದ ಮಾಡಿರ್ತಾರೆ. ಈ liver tonic ನ ನಾವು ಕಂಟಿನ್ಯೂಸ್ ಆಗಿ ಒಂದ್ ತಿಂಗಳು, ಹದಿನೈದು ದಿವಸ, ಇಪ್ಪತ್ ದಿವಸ ಇದೆಲ್ಲ ಕುಡ್ಸಕ್ಕೆ ಬರಲ್ಲ, ನಮ್ ಟಗರಿಗೆ ಸೈಡ್ ಎಫೆಕ್ಟ್ ಆಗತ್ತೆ. ಈಗ ಲೀ ಫಿಫ್ಟಿ ಟೂ ಮೇಲೆ ಬರೋಣ. ಲೀ ಫಿಫ್ಟಿ ಟೂ ಇದೆಯಲ್ಲ ಆಯುರ್ವೇದಿಕ, ಇದ್ರಲ್ಲಿ ಯಾವ್ದೇ ರೀತಿಯ ಕೆಮಿಕಲ್ ಇರಲ್ಲ. ಇದ್ರಲ್ಲಿ ತುಳಸಿ ಮತ್ತೆ ಗಿಡ ಮೂಲಿಕೆಗಳಿಂದ ಮಾಡೋದು. ಇದು ನಮ್ ಟಗರಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ನಾವು ಕಂಟಿನ್ಯೂಸ್ ಆಗಿ ಬೇಕಾದ್ರೆ ಇದನ್ನ ಕುಡಿಸ್ಬೋದು, ಒಂದ್ ತಿಂಗಳು, ಒಂದೂವರೆ ತಿಂಗಳು ಕಂಟಿನ್ಯೂಸ್ ಆಗಿ ಕುಡ್ಸ್ ಕುಡಿಸಿದ್ರೇನು ಏನು ನಮ್ ಟಗರಿಗೆ ಸೈಡ್ ಎಫೆಕ್ಟ್ ಆಗಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ತುಂಬಾ ಜನ ಇದಾರಲ್ಲ liver tonic ಕಂಟಿನ್ಯೂಸ್ ಆಗಿ ಕುಡಿಸ್ತಾರೆ. ನಾವು liver tonic ಯಾವತ್ತೂ ಕಂಟಿನ್ಯೂಸ್ ಆಗಿ ಕುಡಿಸ್ಬಾರ್ದು, ಗ್ಯಾಪ್ ಮಾಡಿ ಮಾಡಿ ಗ್ಯಾಪ್ ಮಾಡಿ ಮಾಡಿ ಟಗರುಗಳಿಗೆ ಕುಡಿಸ್ಬೇಕು. ಕಂಟಿನ್ಯೂಸ್ ಆಗಿ ಯಾವತ್ತೂ liver tonic ಕುಡಿಸ್ಬಾರ್ದು. ನೋಡಿ, liver tonic ಈಗೆಲ್ಲ ತುಂಬಾ ಜನ ನಮ್ ಟಗರಿಗೆ ಹಾಕ್ಬಿಟ್ರೆ ಗ್ರೋತ್ ಆಗ್ಬಿಡತ್ತೆ ಅಂತ ತಿಳ್ಕೊಂಡಿದ್ದಾರೆ. ಏನು ಗ್ರೋತ್ ಆಗಲ್ಲ. liver tonic ಏನಕ್ಕೆ ಹಾಕೋದು ಅಂದ್ರೆ ನೋಡಿ, ನಮ್ ಟಗರಿಗೆ ಏನೇ ಜ್ವರ ಬರ್ಲಿ, ನಾವ್ ಏನೇ ಇಂಜೆಕ್ಷನ್ ಮಾಡಿದ್ವಿ, ನಾವ್ ಏನೇ ಆಂಟಿಬಯೋಟಿಕ್ ಹಾಕಿದ್ವಿ ಅಂದ್ರೆ ಫಸ್ಟ್ ನಮಗೆ ಟಗರಿಗೆ ಡ್ಯಾಮೇಜ್ ಆಗೋದು ಏನಂದ್ರೆ ಲಿವರ್. ಲಿವರ್ ಸ್ವಲ್ಪ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಟಗರುಗಳು ಮೇಯದ್ ನಿಲ್ಸ್ಬಿಡತ್ತೆ, ಸರಿ ಡೈಜೆಷನ್ ಆಗಲ್ಲ.
ನಾವು liver tonic ಏನಕ್ಕೆ ಹಾಕೋದಂದ್ರೆ ಟಗರಿಗೆ ಯಾವುದೇ ರೀತಿಯ ಲಿವರಿಗೆ ಡ್ಯಾಮೇಜ್ ಏನಾದ್ರು ಆಯ್ತು ಅಂದ್ರೆ ಹೀಲ್ ಮಾಡುತ್ತೆ, ರಿಕವರ್ ಮಾಡುತ್ತೆ, ಮತ್ತೆ ಮೇ ಎತ್ತಕ್ಕೆ ಸಹಾಯ ಮಾಡುತ್ತೆ, ಮತ್ತೆ ಡೈಜೆಷನ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ಲಿವರ್ ಟಾನಿಕ್ಗಳು ಬಳಸೋದು. ಇವಾಗ ಮೇನ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ತುಂಬಾ ಜನ ಡಿವಾರ್ಮಿಂಗ್ ಮಾಡಾದ್ಮೇಲೆ liver tonic ಕುಡ್ಸೋದಿಲ್ಲ. ನೀವು ಎರಡು ಯಾವ್ದಾದ್ರು liver tonic ಅಲ್ಲಿ ಯಾವ್ದಾದ್ರು ಒಂದ್ liver tonic ಕುಡಿಸಿ ಕಂಟಿನ್ಯೂಸ್ ಆಗಿ ಹತ್ತು ದಿವಸ ನೀವು ಡಿವಾರ್ಮಿಂಗ್ ಮಾಡ್ಮೇಲೆ ಮಾಡಾದ್ಮೇಲೆ liver tonic ಕುಡಿಸ್ಬೇಕು. ಏನಕ್ಕಂದ್ರೆ ನಾವು ಡಿವಾರ್ಮಿಂಗ್ ಮಾಡ್ತೀವಲ್ಲ, ಒಂದ್ ಸ್ವಲ್ಪ ಪ್ರಮಾಣ ಲಿವರಿಗೆ ಡ್ಯಾಮೇಜ್ ಆಗಿರತ್ತೆ, ಇದು ಕುಡಿಸಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಡಿವಾರ್ಮಿಂಗ್ ಮಾಡಾದ್ಮೇಲೆ ಒಂದು ಕಂಟಿನ್ಯೂಸ್ ಆಗಿ ಹತ್ತು ದಿವಸ liver tonic ಕುಡಿಸಿ. ನೋಡಿ ಫ್ರೆಂಡ್ಸ್, ಇವಾಗ ಯಾವ್ದಾದ್ರು liver tonic ಯಾವ್ಯಾವ ಕುಡಿಸ್ಬೇಕು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಲೀ ಫಿಫ್ಟಿ ಟು ಇದೆಯಲ್ಲ, ನಿಮ್ ಟಗರುಗಳು ಮೈತಾ ಇಲ್ಲ, ಡೈಜೆಷನ್ ಸರಿ ಆಗ್ತಾ ಇಲ್ಲ ಅಂದ್ರೆ ನೀವು ಲೀ ಫಿಫ್ಟಿ ಟು ಬಳಸಿ. ಮತ್ತೆ ನಾವು ಕೈ ತಿಂಡಿ ಚೆನ್ನಾಗಿ ಹಾಕ್ತಾ ಇದ್ದೀವಿ, ನಮಗೆ ಎಕ್ಸ್ಟ್ರಾ ಗ್ರೋತ್ ಬೇಡ ಅಂದ್ರೆ ಲೀ ಫಿಫ್ಟಿ ಟು ಹಾಕಿ. ಅದೇ ನೀವು ಇವಾಗ ಬ್ರೂಟಾನ್ ಇದೆಯಲ್ಲ, ನೀವು ಕೈ ತಿಂಡಿಯಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತಿದ್ದೀರಾ, ಮತ್ತೆ ನೀವು liver tonic ಡೈಜೆಷನ್ ಜೊತೆ ಗ್ರೋತ್ ಆಗ್ಬೇಕು, ನಮಗೆ ಒಳ್ಳೆ ಸ್ವಲ್ಪ ಗ್ರೋತ್ ಸಿಗ್ಬೇಕು ಅಂದ್ರೆ ಬ್ರೂಟಾನ್ ಕುಡಿಸಿ. ನೋಡಿ ಫ್ರೆಂಡ್ಸ್, ಇವಾಗ ಬ್ರೂಟಾನ್ ಇದೆಯಲ್ಲ, ನೀವು ಈಗ ತುಂಬಾ ಲಾಂಗ್ ಟೈಮ್ ಸಾಕ್ತಾ ಇದ್ದೀರಾ, ಎಂಟೊಂಬತ್ತು ತಿಂಗಳು ಸಾಕ್ತಾ ಇದ್ದೀರಾ ಅಂದ್ರೆ ನೀವು ಮರಿ ತಂದಿ ಒಂದ್ ಹದಿನೈದು ದಿವಸನೋ ಇಪ್ಪತ್ತು ದಿವಸನೋ ನೀವು ಇದು ಬ್ರೂಟಾನ್ ಬಳಸಿ. ಆಮೇಲೆ ಆಮೇಲೆ ನಂತರ ಏನ್ ಮಾಡ್ರಿ ಅಂದ್ರೆ ಲೀ ಫಿಫ್ಟಿ ತಿನ್ಸಿ. ಏನಕ್ಕೆ ಅಂದ್ರೆ ನೀವು ಬರೀ ಇದೇ ಕುಡಿಸ್ಕೊಂತಾ ಹೋದ್ರೆ ನಿಮಗೆ ಕಾಸ್ಟಿಂಗು ಜಾಸ್ತಿ ಆಗತ್ತೆ, ಮತ್ತೆ ಏನು ಜಾಸ್ತಿ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನೀವು ಇದು ಲೀ ಫಿಫ್ಟಿ ಟು ಕುಡಿಸಿ. ಇವಾಗ ನೀವು ಎರಡು ತಿಂಗಳು ಒಂದೂವರೆ ತಿಂಗಳು ಸಾಕ್ತಾ ಇದ್ದೀರಾ ಅಂದ್ರೆ ಬೇಕಾದ್ರೆ ನೀವು ಬ್ರೂಟಾನ್ಗೆ ಹೋಗ್ಬೋದು. ಏನಕ್ಕೆ ಅಂದ್ರೆ ನೀವು ಅವಾಗ ಚೆನ್ನಾಗಿ ಕೈ ತಿಂಡಿನೂ ಹಾಕ್ತೀರಾ, ನಿಮಗೆ ಗ್ರೋತ್ ಎಕ್ಸ್ಟ್ರಾ ಬೇಕಾಗತ್ತೆ, ತಕ್ಷಣನೇ ಮಾಡ್ಬಿಡ್ತಿ ಮಾರ್ಬಿಡ್ತೀರಾ. ಅದಕ್ಕೋಸ್ಕರ ಬ್ರೂಟಾನ್ ಕುಡ್ಸ್ಕೊಳ್ಳಿ. ಇವಾಗ ನಿಮ್ ಟಗರಿಗೆ ಜ್ವರ ಬಂದ್ಬಿಟ್ಟಿದೆ, ಹೈ ಫೀವರ್ ಇದೆ, ನೀವು ಯಾವ್ದೇ ಟ್ರೀಟ್ಮೆಂಟ್ ಮಾಡ್ತಿದ್ದೀರಾ, ನಿಮಗೆ ಬೇಗ ರಿಕವರಿ ಆಗ್ಬೇಕು ಮತ್ತೆ ಗ್ರೋತ್ ಹಿಡಿಬೇಕು ಆ ಟೈಮಲ್ಲಿ ಅಂದ್ರೆ ನೀವು ಬ್ರೂಟಾನ್ ಕುಡ್ಸ್ಕೊಳ್ಳಿ. ಏನಕ್ಕೆ ಅಂದ್ರೆ ಬ್ರೂಟಾನ್ ಇದೆಯಲ್ಲ ತಕ್ಷಣನೇ ಕೆಲಸ ಮಾಡತ್ತೆ. ಇದು ಲೀ ಫಿಫ್ಟಿ ಟು ಇದೆಯಲ್ಲ, ಇದು ಆಯುರ್ವೇದಿಕ್ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಕೆಲಸ ಮಾಡುತ್ತೆ. ನೀವು ಲಾಂಗ್ ಟೈಮ್ ಸಾಕ್ತಾ ಇದ್ದೀರಾ, ಎಂಟೊಂಬತ್ತು ತಿಂಗಳು, ನೀವು ಕಂಟಿನ್ಯೂಸ್ ಆಗಿ ನೀವು liver tonic ಹಾಕ್ಬೇಕಾಗತ್ತೆ. ಅವಾಗ ಆ ಸಮಯದಲ್ಲಿ ನೀವು ಲೀ ಫಿಫ್ಟಿ ಟು ತಿನ್ಸಿ. ಫ್ರೆಂಡ್ಸ್, ಈ ಎರಡು ಕಂಪ್ನಿಗಳಿದಾವಲ್ಲ, ಇದೆರಡು ಒಳ್ಳೆ ಕಂಪ್ನಿ ಇದೆ. ನಿಮಗೆ ಯಾವ ಕಂಪ್ನಿ ಸಿಗತ್ತೆ ಅದು ಕುಡಿಸಿ, ಇದೇ ಅದೇ ಅಂತ ಅಲ್ಲ, ಎರಡು ಒಳ್ಳೆ ಕೆಲಸ ಮಾಡುತ್ತೆ. ನೀವು ಲಾಂಗ್ ಟೈಮ್ ಸಾಕ್ತಾ ಇದ್ದೀರಾ ಅಂದ್ರೆ ಲೀ ಫಿಫ್ಟಿ ಕುಡಿಸಿ, ನೀವು ಎರಡು ತಿಂಗಳು ಒಂದೂವರೆ ತಿಂಗಳು ಸಾಕ್ತಾ ಇದ್ದೀರಾ ಅಂದ್ರೆ ಬ್ರೂಟನ್ ಕುಡಿಸಿ, ಇಷ್ಟೇ. ಈಗ ನಿಮಗೆ ಎರಡು liver tonic ಮೇಲೆ ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching, keep supporting.